ಮೆಲ್ಲ ಪೋಲೆ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಮತ್ತು ನಾನು ಸಿಂಪಲಾಗಿ ಕೆಲವೊಂದು ರೆಸಿಪಿ vlog ಮಾಡ್ತಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ವಿಡಿಯೋ ನೋಡಿ ಫ್ರೆಂಡ್ಸ್. ಎಷ್ಟು ಬೆಳಿಗ್ಗೆ ಬೇಕಾದರೂ ಇದೊಂದು ದೊಡ್ಡ ಕೆಲಸ. ಒಲೆದು ಬೂದಿ ತೆಗೆದು ಒರೆಸಿ ಬೆಂಕಿ ಮಾಡುವಲ್ಲಿ ಒಂದು ಅರ್ಧ ಗಂಟೆ ಬೇಕಾಗ್ತದೆ. 8:15ಕ್ಕೆ ಬಸ್ ಬರ್ತದೆ. ಹಾಗೆ ಬೆಳಿಗ್ಗೆ ಪೂರಿ ಮಾಡಿದ್ದೆ ಲಂಚ್ ಬಾಕ್ಸಿಗೆ, ಒಂದು 10 ಗಂಟೆಗೆ ತಿನ್ನಲಿಕ್ಕೆ. ಕೆಲಸ ಎಲ್ಲ ಆಯಿತು. ಇನ್ನು ಈವ್ನಿಂಗ್ vlog.
ಹೇಳಾಯ್ತು, ಗುಜ್ಜಾಗಿದೆ. Hello friends, welcome back to my YouTube channel. ನಮ್ಮ ಮರದಲ್ಲಿ ಗುಜ್ಜ ಆಗಿದೆ. ಸೊ ಅದರದ್ದು ಪೋಡಿ ಮಾಡುವ ಅಂತೇಳಿ ಬಂದಿದ್ದೇನೆ, ತಗೊಂಡು ಹೋಗುವ ಅಂತ. ನೋಡಿ, ಎಲ್ಲ ಗುಜ್ಜ ತಂದಿದ್ದೇನೆ. ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಪೋಡಿ.
ಒಂದು ಗುಜ್ಜ ಸಿಕ್ತು. ಸ್ವಲ್ಪ ಸಣ್ಣದಿದ್ದಿದ್ರೆ ಇನ್ನೂ ಒಳ್ಳೆ ಆಗ್ತದೆ, ಪಕ್ಕ ತೆಗಿಲಿಕ್ಕಾಗ್ತಿತ್ತು. ಇದನ್ನೆಲ್ಲ ಸಿಪ್ಪೆ ತೆಗೆದು ಎಲ್ಲ ಅದು ಸುಣ್ಣ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕಾದ್ರೆ ನನಗೆ ಸುಮಾರು ಹೊತ್ತಾಯಿತು. ಗುಜ್ಜದ್ದು ಪಲ್ಯ ಮಾಡ್ತಾರೆ, ಮತ್ತು ಗಶಿ ಮಾಡ್ತಾರೆ, ಚಿಪ್ಸು ಮಾಡಿದ್ದೇನೆ ನಾನು. ವಿಡಿಯೋ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟ್ ಆಗಿರ್ತದೆ. ನಾನಿಲ್ಲಿ ಇದನ್ನು ಚೆಂದ ಮಾಡಿ ಕ್ಲೀನ್ ಮಾಡಿ ಉದ್ದ ಉದ್ದ ಕೊಯ್ದು ಕುಕ್ಕರಲ್ಲಿ ಸ್ವಲ್ಪ ಉಪ್ಪು ಅರಿಶಿಣ ಹಾಕಿ ಬೇಯಿಸ್ತೇನೆ. ಬೇಕಾದರೆ ನೀವು ಎಣ್ಣೆಯಲ್ಲಿ ಸಹ ಫ್ರೈ ಮಾಡ್ಬೋದು, ಮಸಾಲೆ ಎಲ್ಲ ಹಾಕಿ. ಅದು ಪಕ್ಕ ಬೇಯುವುದಿಲ್ಲ, ಫ್ರೈ ಆಗೋದಿಲ್ಲ. ಇದು ಬೆಂದಿರ್ತದಲ್ಲ, ಜಸ್ಟ್ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದರೆ ಪಕ್ಕ ಕಾಯ್ತದೆ. ಆ ಥರ ನಿಮ್ಗೆ ಹೇಗೆ ಬೇಕು ಹಾಗೆ ಮಾಡಿ. ಒಮ್ಮೆ ಟ್ರೈ ಅಂತೂ ಮಾಡಿ ಫ್ರೆಂಡ್ಸ್, ತುಂಬ ಟೇಸ್ಟ್ ಆಗಿರ್ತದೆ. ವಿಡಿಯೋ ನೋಡಿ ಫ್ರೆಂಡ್ಸ್. ಇದು ಎರಡನೇ ಸತಿ ಮಾಡೋದು ಪುಡಿ, ನನಗೆ ತುಂಬ ಇಷ್ಟ ಆಯಿತು. ಯಾವ ಸೈಜಲ್ಲಿ ಸಹ ಮಾಡ್ಕೊಳ್ಬೋದು. ಇದೆಲ್ಲ ಸುಣ್ಣ ಎಲ್ಲ ತೆಗೆದು ನಾನು ಚೆಂದ ಮಾಡಿ ಒಂದು 2-3 ಸತಿ ತೊಳೆದು ಒಂದು ಕುಕ್ಕರಿಗೆ ಹಾಕಿ ಸ್ವಲ್ಪ ಉಪ್ಪು, ಅರಿಶಿಣ, ಬೇಕಾದಷ್ಟು ನೀರು ಹಾಕಿ ಒಂದು 3ರಿಂದ 4 ವಿಸಿಲ್ ಸಾಕು, ಬೇಗ ಬೇಯ್ತದೆ. ಬೇಯಿಸ್ಕೊಂಡ್ರೆ ಆಯಿತು.
ಗುಜ್ಜ ಚೆಂದ ಬೆಂದಿದೆ ನೋಡಿ. ಇಷ್ಟು ಬೆಂದರೆ ಸಾಕು. ತೀರಾ ಮೆತ್ತಗೆ ಸಹ ಆಗಲಿಲ್ಲ, ಸಾಧಾರಣ ಮೀಡಿಯಮ್ ಆಗಿದೆ, ಚಪ್ಪೆ ಸಹ ಆಗಿದೆ ಸುಮಾರು. ಇದಕ್ಕೆ ನಾವು ಮಸಾಲೆ ರೆಡಿ ಮಾಡಿಕೊಳ್ಳುವ. ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ನಾನಿಲ್ಲಿ. ಇಲ್ಲಿ ಚಿಕನ್ 65 ಪೌಡರ್ ಇಟ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ಕಬಾಬ್ ಪೌಡರ್ ಯೂಸ್ ಮಾಡ್ಬೋದು, ತೇಜದ್ದು ಯೂಸ್ ಮಾಡಿ ಚೆಂದ ಆಗ್ತದೆ. ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಒಂದು ಸ್ವಲ್ಪ, ಎಷ್ಟು ಕ್ವಾಂಟಿಟಿ ವೈಸ್ ನಾನಿಲ್ಲಿ ಒಂದು ಪ್ಯಾಕ್ ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಒಂದು 3ರಿಂದ 4 ಚಮಚ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ದೇನೆ. ಮತ್ತು ಸ್ವಲ್ಪ ಉಪ್ಪು, ಮತ್ತು 2 ಚಮಚ ಕಾರ್ನ್ಫ್ಲೋರ್ ಯೂಸ್ ಮಾಡಿ, ಯಾಕಂದರೆ ಅದು ಕೋಟಿಂಗ್ಗೆ ಬೇಕಾಗ್ತದೆ, ಇಲ್ಲಾಂದರೆ ಕೋಟಿಂಗ್ ಬಿಟ್ಕೊಳ್ತದೆ. ಚೆಂದ ಮಾಡಿ ಸ್ವಲ್ಪ ನೀರು ಹಾಕಿ ಚೆಂದ ಮಾಡಿ ಕಲಸಿದ್ರೆ ಆಯಿತು. ತುಂಬ ಟೇಸ್ಟಾಗಿರ್ತದೆ. ನಮ್ಮ ಮನೇಲೆಲ್ಲ ಇಷ್ಟಪಟ್ಟು ತಿಂದರು. ಅಲ್ಲಿ ಪ್ಯಾನಲ್ಲಿ ಎಣ್ಣೆ ಕಾಯಲಿಕ್ಕಿಟ್ಟರೆ ಇದು ಹದ ಮಾಡ್ಕೊಳ್ಬೇಕಾದ್ರೆ ಸರಿ ಆಗ್ತದೆ. ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ, ನೀವು ಯಾವ ಯಾವ ಆಯಿಲ್ ಸಹ ಯೂಸ್ ಮಾಡ್ಬೋದು. ಮಸಾಲ ಸ್ವಲ್ಪ ಖಡಕ್ಕಿದ್ರೆ ಒಳ್ಳೆಯದು. ನನಗೆ ಇಲ್ಲಿ ಕಮ್ಮಿ ಅನಿಸಿತ್ತು, ಸ್ವಲ್ಪ ಹಾಕ್ಕೊಂಡೆ ನಾನು. ಮತ್ತು ಉಳಿದಿರೋದನ್ನೆಲ್ಲ ಹಾಕಿ ಚೆಂದ ಮಾಡಿ ಕಲಿಸ್ಕೊಳ್ಳಿ. ಕಾದ ಎಣ್ಣೆಗೆ ಹಾಕ್ಕೊಂಡ್ರೆ ಟೇಸ್ಟ್ ಆಗ್ತದೆ.
ತೆಕ್ಕೊಡು ಎಡ್ಡೆ ಉಂಡು ಇಪ್ಪಂಡು ದಾನಿ.
ಅಪ್ಪ ಕಟ್ ಮಾಡಿದ್ದೇನೆ ಬೇಗ ಅದು ಕಿನ್ನ ಕಿನ್ನ ಹಾಕ್ಬೋದು. ಚೂರು ಕಿನ್ನ ಬಿಡಿಸ್ತೀನಿ ಚೂರು. ಫ್ರೆಂಚ್ ಫ್ರೈಸ್ ಬೇಕಾ ಬೊಬ್ಬುಲು ಏನಕ್ಕೆ ಬರ್ಪುನು ಆಟ್ಲ ಬೆಚ್ಚುಂಡತ್ತ.
ಅಲ್ಲಿ ಎಲ್ಲ ಕಲಸಿ ಆದ ಮೇಲೆ ಒಂದು ಸ್ವಲ್ಪ ಹೊತ್ತು ಬೇಕಾದ್ರೆ ಇಡ್ಬೋದು, ಎಲ್ಲ ಹಿಡ್ಕೊಳ್ತದೆ. ನಾನಿಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಆಲ್ರೆಡಿ ಇಟ್ಟಿದ್ದೇನೆ ನೋಡಿ. ಕ್ರಿಸ್ಪಿಯಾಗಿ ತುಂಬ ಟೇಸ್ಟ್ ಆಗಿರ್ತದೆ. ಒಳಗೆ ಫುಲ್ ಬೆಂದಿರ್ತದಲ್ಲ ಆಲ್ರೆಡಿ, ಮೇಲಿಂದ ಕ್ರಿಸ್ಪಿಯಾಗಿ ತುಂಬ ಟೇಸ್ಟ್ ಆಗ್ತದೆ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೆ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ರುಚಿ ರುಚಿಯಾದ ಹಲಸಿನ ಹಣ್ಣಿನ ಕಬಾಬ್ ರೆಡಿ.
ಒಂದೇ ಸೈಡಲ್ಲಿ ಇಟ್ಕೋ. ಹಾಂ, ತಿರ್ಗಾ. ಹಾಂ. ನನ್ನ ಮಗ ಲಾಸ್ಟ್ ಇಯರ್ ಇದ್ದು ದೀಪಾವಳಿದ್ದು ಸ್ವಲ್ಪ ಪಟಾಕಿ ಇತ್ತು, ಅದನ್ನು ಬಿಡ್ತಾ ಇದ್ದಾನೆ. ಜ್ಯೂಸ್ ತಂದಿದ್ರು ಮನೆಯವರು, ಅದನ್ನೆಲ್ಲ ಶೇರ್ ಮಾಡ್ತಾಯಿದ್ರು. ನನ್ನ ಮಗಳು ಹಾಲು ಕುಡಿತಿದ್ದಾಳೆ, ಜ್ಯೂಸ್ ಕುಡಿ ಸಾರಿ ಹಾಲು ಕುಡಿತಿದ್ಲು ಬೆಳಿಗ್ಗೆದ್ದು. ಇದು ಮಖನ ತಂದಿದ್ದೆ. 100 ಗ್ರಾಮಿಗೆ ಫಸ್ಟಿಗೆ 100 ರುಪೀಸ್ ಇತ್ತು, ಈಗ 100 ಗ್ರಾಮಿಗೆ 200 ರುಪೀಸ್ ಆಗಿದೆ. ಬಟ್ ಇದು ಹೆಲ್ತಿಗೆ ಒಳ್ಳೆಯದು ಮಕ್ಕಳಿಗೆ. ಇದರಲ್ಲಿ ಪಾಯಸ ಮಾಡ್ತಾರೆ, ಲಡ್ಡು ಮಾಡ್ತಾರೆ. ಸ್ವಲ್ಪ ಬೆಲ್ಲ, ಸ್ವಲ್ಪ ತುಪ್ಪ, ತುಪ್ಪ ಸ್ವಲ್ಪ ಜಾಸ್ತಿ ಹಾಕಬೇಕು, ಇಲ್ಲ ಮತ್ತು ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ಪೆಪ್ಪರ್ ಇಲ್ಲ ಖಾರದ ಪುಡಿ ಹಾಕಿ ಚೆಂದ ಮಾಡಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಆಗ್ತದೆ ಹಾಗೆ ತಿನ್ನಲಿಕ್ಕೆ ಸಹ. ಮಕ್ಕಳದು ಬ್ರೈನ್ ಶಾರ್ಪ್ ಆಗ್ತದೆ.
ಎಲ್ಲಿ ಸ್ವಲ್ಪ ಉಪ್ಪು.
ಇದು ಲಾಸ್ಟ್ ಟೈಮ್ ಅಮ್ಮ ಬಂದಿದ್ದರು. ತಂಗಿ ಡೆಲಿವರಿಯಾಗಿ ಮನೆಗೆ ಹೋದ್ಲು. ನೆಕ್ಸ್ಟ್ ಅಮ್ಮ ನಮ್ಮ ಮನೆಗೆ ಸ್ವಲ್ಪ ದಿನ ಬಂದಿದ್ಲು. ಆವಾಗ ಇದು ಹಲಸಿನ ಹಣ್ಣು ಕಾಯಿ ಇತ್ತು, ಹಣ್ಣಂತ ತರಕ್ಕೆ ಹೋದದ್ದು, ಬಟ್ ಕಾಯಿ ಸಿಕ್ಕಿತ್ತು. ಅದ್ರದ್ದು ಚಿಪ್ಸ್ ಮಾಡುವಂತ ತುಂಬ ಟೇಸ್ಟ್ ಆಗಿರ್ತದೆ ಇದು. ಮಳೆ ಬರ್ತಾ ಇರಬೇಕಾದ್ರೆ ಒಂದು ಕಪ್ ಟೀ ಒಟ್ಟಿಗೆ ಇದನ್ನು ಹಾಕೊಂಡು ತಿಂದರೆ ವಾವ್, ಸೂಪರ್ ಆಗ್ತದೆ. ಸೊ ಸೊಪ್ರ ಸೊಪ್ರನೂ ಈ ಥರ ಉದ್ದ ಕೊಯ್ಯಬೇಕು. ನನ್ನ ಮಗ ಮತ್ತು ನನ್ನಮ್ಮ ಕೊಯ್ದಿದ್ದಾರೆ. ಇದೆಲ್ಲ ಬೇಡ.
ನೋಡಿ.
ಹ್ಞೂ.
ಆಗ್ತಾ ಇದೆ.
ಕೊಯ್ದಿಟ್ಟಾಗಿದೆ, ನಮ್ಮ ಮನೆಯವ್ರು ಮಾಡ್ತಾರಂತೆ. ಸೊ ಪ್ಯಾನಲ್ಲಿ, ಗ್ಯಾಸ್ ಮೇಲೆ ಒಂದು ಪ್ಯಾನಲ್ಲಿ ಸ್ವಲ್ಪ ತೆಂಗಿನೆಣ್ಣೆ, ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ, ನೀವು ಯಾವ ಯಾವ ಆಯಿಲ್ ಸಹ ಯೂಸ್ ಮಾಡ್ಬೋದು. ಅದು ಚೆಂದ ಕಾಯ್ತಾ ಇರಬೇಕಾದ್ರೆ ಹಾಕಬೇಕು. ಒಂದು ಅರ್ಧ ಬೇಯಬೇಕಾದ್ರೆ ಉಪ್ಪು ನೀರನ್ನು, ಉಪ್ಪು ಮತ್ತು ನೀರು ಕಲಸಿಟ್ಟ ನೀರು ಹಾಕಿ ಒಂದು ಅರ್ಧ ಬೇಯಬೇಕಾದ್ರೆ ಹಾಕಬೇಕು, ಒಂದು 2-3 ಸ್ಪೂನು. ತುಂಬ ಟೇಸ್ಟ್ ಆಗಿರ್ತದೆ. ಮತ್ತು ಎಲ್ಲ ಕರುಮ್ ಕುರುಮ್ ಕ್ರಿಸ್ಪಿ ಆಗೋ ತನಕ ಕಾಯಿಸಿ ನೆಕ್ಸ್ಟ್ ಅದಕ್ಕೆ ಖಾರದ ಪುಡಿ, ಬೇಕಾದಲ್ಲಿ ಸ್ವಲ್ಪ ಉಪ್ಪು ಹಾಕಿ ಚೆಂದ ಮಾಡಿ ಕಲಸಿದರೆ ಟೇಸ್ಟಿಯಾದ ಚಿಪ್ಸ್ ರೆಡಿ. ಹಲಸಿನ ಹಣ್ಣಿನ ಚಿಪ್ಸ್. ಹಲಸಿನ ಹಣ್ಣಂದರೆ ಎಂತೆಲ್ಲ ಮಾಡ್ತಾರೆ, ಪಾಯಸ ಮಾಡ್ತಾರೆ, ಹಪ್ಪಳ ಮಾಡ್ತಾರೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನೋಡ, ಕೈ ತೆಗಿ.
Somebody.
ಅಪ್ಪ
ತನುಷ್ ನನ್ನ ಒಂದು ಒಂದು ಪಾಡ್ರೆ ಬಲ್ಲೆ ಆಯ್ತು ಬೇಳೆ.
ಸದ್ಯಾ.
ಅಪ್ಪ ವೀಡಾಲ್ ಪುಣಮ್ಮ.
ಪೇರೆಂಟ್ಸ್ ಬಂಗ ಗೊತ್ತಿಪ್ಪೊಡು ಜೋಕುಲು ಇಂಚಿಂತನ ಸೋಂಬೇರಿ ಆಲಸಿ ತಡ್ಪೊಡು ನಾನು ಸತ್ಯ ಅಲ್ಲ.
ನಮ್ಮನೇಲಿ ಸ್ವಲ್ಪ ಇದು ತಂದಿದ್ರು, ಡ್ರ್ಯಾಗನ್ ಫ್ರೂಟ್ಸು, ಅದರ ಜ್ಯೂಸ್ ಮಾಡುವಂತೇಳಿ. ತುಂಬ ಟೇಸ್ಟ್ ಆಗಿರ್ತದೆ, ಹೆಲ್ದಿ ಸಹ. ಸೊ ಮಿಲ್ಕ್ ಶೇಕ್ ಮಾಡ್ತಿದ್ದೇನೆ. ನಾನಿಲ್ಲಿ 2 ಡ್ರ್ಯಾಗನ್ ಫ್ರೂಟ್ಸ್ ತಗೊಂಡಿದ್ದೇನೆ. ಬೇಕಾದ್ರೆ ನೀವು ಒಂದು ತಗೊಳ್ಳಿ ಆಯಿತಾ. ನಾನು ಮಾಡಿದ್ದು ಸ್ವಲ್ಪ ತಿಕ್ಕಾಗಿದೆ, ಅಂದರೆ ಸ್ವಲ್ಪ ಗಟ್ಟಿಯಾಗಿದೆ. ಒಂದು ಯೂಸ್ ಮಾಡಿದರೆ ಸಾಕಾಗ್ತಿತ್ತು, ಸರಿ ಆಗ್ತಿತ್ತು. ಒಂದು ಪ್ಯಾಕೆಟ್ ಹಾಲು ಯೂಸ್ ಮಾಡಿದ್ದೇನೆ ನಾನು. ಮತ್ತೊಂದು ಸ್ವಲ್ಪ ಟೇಸ್ಟ್ ವೈಸ್ ಸಕ್ಕರೆ. ತುಂಬ ಸೂಪರಾಗಿತ್ತು, ಟೇಸ್ಟ್ ವೈಸ್ ಅಂತೂ ತುಂಬ ರುಚಿಯಾಗಿತ್ತು. ನನಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ.
ಅಡ್ಡ ಬೀಳ್ಬೇಕು.
ಸ್ವಲ್ಪ ಕ್ಯಾರೆಟ್ ಇತ್ತು, ಕ್ಯಾರೆಟಿಗೆ ಹಲ್ವ ಮಾಡುವ ಅಂತ. ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಸ್ವಲ್ಪ ಕ್ಯಾರೆಟನ್ನು ತುರಿದಿಟ್ಟಿದ್ದೇನೆ, ಒಂದು 4-5 ಕ್ಯಾರೆಟ್ ಇತ್ತು. ಅದಕ್ಕೆ ಸ್ವಲ್ಪ ತುಪ್ಪ, ಅಷ್ಟೊಂದು ಸ್ವಲ್ಪ ತುಪ್ಪ ಹಾಕಿದ್ದೇನೆ, ಸಾಕಾಗಲಿಲ್ಲ. ಹಸಿ ಫ್ಲೇವರ್ ಹೋಗೋ ತನಕ ಚೆಂದ ಮಾಡಿ ತುಪ್ಪದಲ್ಲಿ ಹುರಿಬೇಕು. ಇನ್ನೂ ಒಂದೆರಡು ದೊಡ್ಡ ಚಮಚ ತುಪ್ಪ ಹಾಕಿದ್ದೇನೆ. ಅದು ಫ್ರೈ ಆಗ್ತಾ ಇರಬೇಕಾದ್ರೆ ಸಿಮ್ಮಲ್ಲಿಟ್ಟು ನಿಧಾನ ಫ್ರೈ ಮಾಡಬೇಕು. ಕೋವಾ ಬೇಕಾದ್ರೆ ಆ್ಯಡ್ ಮಾಡ್ತಾರೆ, ಬಟ್ ನಾನು ಆ್ಯಡ್ ಮಾಡಲಿಲ್ಲ, ಹಾಲು ಸಾಕಾಗ್ತದೆ. ಮತ್ತು ಸಕ್ಕರೆ ಟೇಸ್ಟ್ ವೈಸ್, ಸ್ವೀಟ್ ಆದರೆ ಸ್ವೀಟ್, ಏಲಕ್ಕಿ ಪೌಡರ್ ಎಲ್ಲ ಹಾಕ್ಬೋದು, ಬಟ್ ನಾನು ಯಾವುದು ಹಾಕಲಿಲ್ಲ. ಸಿಂಪಲಾಗಿ ತುಂಬ ಟೇಸ್ಟ್ ಆಗಿತ್ತು. ಸಕ್ಕರೆ ಮತ್ತು ಸಕ್ಕರೆ ಕರಗಬೇಕಾದ್ರೆ ಹಾಲು ಹಾಕ್ತಿದ್ದೇನೆ. ಹಾಲು ಚೆಂದ ಬೇಯುವ ತನಕ ಕಲಸಿ ಕಲಸಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಳ್ಬೇಕು. ರುಚಿ ರುಚಿಯಾದ ಹಲ್ವ ರೆಡಿ. ಸಿಂಪಲಾಗಿ ನನ್ನ ಟೇಸ್ಟಾಗಿ ಮಾಡಿದ್ದೇನೆ, ತುಂಬ ಚೆಂದಾಗಿತ್ತು. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ thank you. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೊಮ್ಮೆ ಸಿಗುವ ಇನ್ನೊಂದು.